ಆಮೇಲೆ ಆ್ಯಂಟಿ ಶೇಕ್ ಟೆಕ್ನಾಲಜಿ ಅಂತ ಇದೆ ನಮ್ಮಲ್ಲಿ. ಅದೇನಪ್ಪ ಅಂತಂದರೆ ದೋಟಿ ಮೇಲೆ ಏರಿಸಿದಾಗ ಬಳಕುತ್ತೆ. ದೋಟಿ ಇವಾಗ ಮಾರ್ಕೆಟಲ್ಲಿ ಒಂದು ಮೂವತ್ತು ಸಾವಿರದಿಂದನೂ ಸಿಗುತ್ತೆ. ಕಮ್ಮಿ ಕ್ವಾಲಿಟಿ ದೋಟಿಗೂ ಒಳ್ಳೆ ಕ್ವಾಲಿಟಿ ದೋಟಿಗೂ ವ್ಯತ್ಯಾಸ ಏನಪ್ಪ ಅಂತಂದರೆ ಮೇಲೆ ಹೋದಾಗ ಬಳಕಲ್ಲ ಅದು. ಸೊ ಬಳಕದೇ ಇರೋಂಥ ದೋಟಿ ಅತಿ ಒಳ್ಳೆ ಕ್ವಾಲಿಟಿ ದೋಟಿ. ತುಂಬ ಖುಷಿಯಿಂದ ರೈತರು ಫೋನ್ ಮಾಡ್ತಾರೆ, ಸರ್ ಹನ್ನೊಂದು ಸಾವಿರ ವೋಲ್ಟೇಜಿಗೆ ಟಚ್ ಮಾಡಿದೆ, ನನ್ನ ಜೀವ ಉಳಿಸಿದ್ದೀರಾ ನೀವು ಅಂತ. ಇನ್ನು ಕೆಲವ್ರಿಗೆ ಏನಾಗಿದೆ, ಕೈಯ ಬೆರಳು ಅಥವಾ ಕಾಲು ಬೆರಳಲ್ಲಿ ಓಪನ್ ಆಗಿ ರಕ್ತ ಬರುತ್ತೆ ಸಾಮಾನ್ಯವಾಗಿ. ಸೊ ಬಟ್ ಪ್ರಾಣಹಾನಿ ಅತಿ ಕಡಿಮೆ ಆಗಿದೆ ನಮ್ಮ ದೋಟಿಯಲ್ಲಿ. ಹಾಯ್, ನಮಸ್ಕಾರ ನನ್ನ ರೈತ ಬಾಂಧವರೇ. ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ. ನಾನು ನಮ್ಮ ಹಾಸನದ ಅರಕಲ್ಗೂಡು ಜಿಲ್ಲೆಯಲ್ಲಿ ನನ್ನ ತೋಟ ಎಲ್ಲ ಇರೋದು. ನಾನಾದರೆ ಅಮೇರಿಕದಲ್ಲಿ ಕಾರ್ ಡಿಸೈನಿಂಗ್ ಮಾಡ್ತಾ ಇದ್ದೆ. ಜಗ್ವಾರ್ ಲ್ಯಾಂಡ್ ರೋವರು, ಫೋರ್ಡು ಈ ಥರ ಕಂಪ್ನೀಸ್ಗೆ ಒಂದು ಹದಿಮೂರು ವರ್ಷ ಅಲ್ಲೆಲ್ಲ ಕೆಲಸ ಮಾಡಿ ಒಂದು ಎಂಟು ಹತ್ತು ದೇಶದಲ್ಲಿ ನಾನು ಕಾರ್ ಡಿಸೈನ್ ಮಾಡೋ ಫೀಲ್ಡಲ್ಲಿ ಕನ್ಸಲ್ಟಿಂಗ್ ಕೊಟ್ಟು ಬಂದಿದ್ದೀನಿ. ನನ್ನ ತೋಟವನ್ನು ನಮ್ಮ ತಂದೆ ತೀರು ಹೋದ್ಮೇಲೆ ಅರಕಲ್ಗೂಡು ಹಾಸನದಲ್ಲಿ ಅಮೇರಿಕದಿಂದ ನೋಡ್ಕೊಳ್ಳೋ ಪ್ರಸಂಗ ಬಂತು. ಸೊ ಆವಾಗ ನನಗೆ ಮೇಯ್ನ್ ಪ್ರಾಬ್ಲಮ್ ಏನು ಎದುರಾಯ್ತು ಅಂತಂದರೆ ಈ ಕಾರ್ಮಿಕರ ಅಭಾವ. ಸೊ ಮರ ಹತ್ತೋರು ಸಿಗ್ತಿರ್ಲಿಲ್ಲ. ಹಾಗೆ ಏನಾಗೋಯ್ತು ಅಂತಂದರೆ ಮರ ಹತ್ತಿದ್ದ ಲೇಬರು ನಮ್ಮಲ್ಲಿ ಇನ್ನೇನು ಮರದಿಂದ ಕೆಳಗೆ ಬೀಳೋ ಪ್ರಸಂಗ ಬಂತು. ಆವಾಗ ನನಗನ್ಸಿದ್ದು, ಒಬ್ಬ ಮನುಷ್ಯ ಲೈಫ್ ರಿಸ್ಕ್ ಮಾಡಿಕೊಂಡು ಮರ ಹತ್ತಿ ಅವನ ಜೀವ ಯಾಕೆ ಕಳ್ಕೋಬೇಕು, ಇದಕ್ಕೆ ಬೇರೆ ಏನು ಪರ್ಯಾಯ ಇಲ್ವಾ? ನಾವೆಲ್ಲ ಇಷ್ಟು ತಂತ್ರಜ್ಞಾನ ಜಗತ್ತಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ಒಂದು ಎತ್ತರದ ಮರದಿಂದ ಒಂದು ಹಣ್ಣನ್ನು ಕುಯ್ಯೋಕ್ಕೆ ಯಾವುದು ಉಪಕರಣ ಇಲ್ವಲ್ಲ ಅಂತ ನಾನು ಹುಡುಕಾಟ ಮಾಡಿದೆ, ಯಾವ್ದಾವ್ದು ಉಪಕರಣಗಳಿದೆ ಬೇರೆ ದೇಶದಲ್ಲಿ ಅಥವಾ ಏನೇನು ತಂತ್ರಜ್ಞಾನ ಇದೆ ಅಂತ. ನನಗೆ ಪ್ರಾಕ್ಟಿಕಲ್ ಅಂದರೆ ನಮ್ಮ ರೈತನಿಗೆ ಇಷ್ಟ ಆಗೋ ತಂತ್ರಜ್ಞಾನ ಯಾವುದು ಕಾಣಲಿಲ್ಲ. ಆಗ ನಾನೇ ಏನಾದರೂ ಯಾಕೆ ಮಾಡಬಾರ್ದು ಅಂತ ಒಂದು ಚಿಂತನೆ ಬಂತು. ಸೊ ಆಗ ನನಗೆ ಇಷ್ಟ ಆಗಿದ್ದು ಮೆಥಡಾಲಜಿ ಬಿದಿರು ದೋಟಿ. ಬಿದಿರು ದೋಟಿಗೆ ನಿಮಗೆ ಅದಕ್ಕೆ ಆಪ್ರೇಟಿಂಗ್ ಕಾಸ್ಟ್ ಇಲ್ಲ, ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ. ಸೊ ಅದನ್ನೇ ಯಾಕೆ ಎಂಬತ್ತಡಿ ತನಕ ಯೂಸ್ ಮಾಡೋಕ್ಕೆ ಆದರೆ ಅದು ಟ್ರಾನ್ಸ್ಪೋರ್ಟೇಷನ್ ಈಸಿಯಾಗಿ ಹಗುರವಾಗಿದ್ದು ಬಳಕದೇ ಇದ್ದರೆ ಅದು ಸಕ್ಸಸ್ ಆಗುತ್ತೆ ಅಂತ ನನಗೆ ಅನಿಸಿತ್ತು. ಸೊ ಆ ನಿಟ್ಟಿನಲ್ಲಿ ನಾನು ತುಂಬ ಸ್ಟ್ರಾಂಗ್ ಆಗಿರೋ ಪೈಪ್ಸು, ಲೈಟ್ ಇರಬೇಕು, ಬಳಕಬಾರ್ದು, ಸ್ಟ್ರಾಂಗ್ ಇರಬೇಕು, ಇದಕ್ಕೆ ಹುಡುಕಾಟ ಮಾಡ್ತಾ ಇದ್ದಾಗ ನಮ್ಮ ರೇಸ್ ತಂತ್ರಜ್ಞಾನ ಹಾಗೂ ನಮ್ಮ ರಾಕೆಟ್ ಸೈನ್ಸಲ್ಲಿ ಕಾರ್ಬನ್ ಫೈಬರ್ ಅನ್ನೋ ಒಂದು ಮೆಟೀರಿಯಲ್ನ ಬಳಸ್ತಾರೆ. ಇದು ಕಬ್ಬಿಣಕ್ಕಿಂತ ಹತ್ತರಷ್ಟು ಹಗುರ, ಹಾಗೆಯೇ ಹತ್ತರಷ್ಟು ಗಟ್ಟಿ ಜಾಸ್ತಿ, ವೆಯ್ಟ್ ಟು ಸ್ಟ್ರೆಂತ್ ರೇಷೋ ತುಂಬ ಜಾಸ್ತಿ ಆಗಿದೆ. ಆ ಮೆಟೀರಿಯಲ್ ಬಳಸಿದ್ರೆ ಖಂಡಿತ ಇದು ಸಕ್ಸಸ್ ಆಗುತ್ತೆ ಅಂತ ಅದರಲ್ಲೇ ಸಾಕಷ್ಟು ಗ್ರೇಡ್ಗಳು, ತಂತ್ರಜ್ಞಾನಗಳಿದೆ. ಸೊ ಅದರ ಸಾಕಷ್ಟು ಬೇರೆ ಬೇರೆ ಥರದನ್ನು ಆರ್ ಎನ್ ಡಿ ಮಾಡಿದ್ಮೇಲೆ ನಾವು ಒಂದು ದೋಟಿಯನ್ನು ನನ್ನ ತೋಟದಲ್ಲಿ ಪ್ರಾಯೋಗಿಕವಾಗಿ ಮಾಡಿಕೊಂಡಾಗ ತುಂಬ ಒಳ್ಳೆ ಸಕ್ಸಸ್ ಸಿಕ್ತು. ಸೊ ಆವಾಗ ಅದನ್ನು ಎಲ್ಲ ರೈತರಿಗೂ ತಲುಪಿಸೋಣ ಅಂತ ಅಮೇರಿಕದಿಂದನೇ ಕೂತ್ಕೊಂಡು ಮೂರು ವರ್ಷ ಬಿಸ್ನೆಸ್ ಮಾಡಿದೆ. ನಾವು ಇಡೀ ಇಂಡಿಯಾದಲ್ಲಿ ಅಥವಾ ಜಗತ್ತಲ್ಲಿ ನಂಬರ್ ಒನ್ ದೋಟಿ ಕಂಪನಿ, ಆಯಿತಾ? ಹೈಯೆಸ್ಟ್ ಸೆಲ್ಲಿಂಗ್ ದೋಟಿ ನಮ್ಮದೇ ಇರೋದು. ಈ ದೋಟಿ ಅನ್ನೋ ಪ್ರಾಡಕ್ಟ್ ಹೆಂಗಿದೆ, ಏನಾಗುತ್ತೆ ಅಂತ ನೋಡೋಣ ಈಗ.
ಈಗ ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಎಪ್ಪತ್ತು ಫೀಟಿನ ದೋಟಿ. ಇಲ್ಲಿ ನೀವು ಇದನ್ನ ಆಪರೇಟ್ ಮಾಡಬೇಕಾಗಿರೋದು ಹೇಗಪ್ಪ ಅಂತಂದ್ರೆ, ಈ ತರ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಇದರಲ್ಲಿ ಇದನ್ನ ಬಿಚ್ಕೊಂಡು ಕತ್ತಿನೇ ತೆಗೆದು ಬಿಡಬಹುದು. ಇದು ಇದಕ್ಕೆ ಯೂಸ್ ಮಾಡುವಂತ ಕತ್ತಿ. ಇದು ಸೆಲ್ಫ್ ಶಾರ್ಪ್ನಿಂಗ್ ಟೆಕ್ನಾಲಜಿ ಇದೆ ಇದರಲ್ಲಿ. ಸೊ ಹಾಗಾಗಿ ಇದು ಕುಯ್ತಾ ಕುಯ್ತಾ ಶಾರ್ಪ್ ಆಗುತ್ತೆ. ಇದನ್ನ ನೀವು ತುಂಬಾ ಸಿಂಪಲ್ ಆಗಿ ಈ ದೋಟಿಗೆ ಈ ತರ ಕ್ಲ್ಯಾಂಪ್ ಓಪನ್ ಮಾಡಿದ್ದೀನಿ, ಹಿಂಗೆ ಜೋಡಣೆ ಮಾಡ್ಕೋಬಹುದು. ನೆಕ್ಸ್ಟು ಒನ್ ಬೈ ಒನ್ ಪೈಪ್ಗಳನ್ನ ಹಿಂಗೆ ಲಾಕ್ ಓಪನ್ ಮಾಡೋದು, ಮೇಲೆ ಏರ್ಸೋದು, ಸ್ಟೆಪ್ ಬೈ ಸ್ಟೆಪ್. ಪ್ರತಿಯೊಂದು ಪೈಪು ಆರು ಅಡಿ ಇರುತ್ತೆ. ಸೊ ಈ ಥರ ಹತ್ತು ಹನ್ನೆರಡು ಲಾಕ್ಗಳಿರುತ್ತೆ. ಸೊ ಅದನ್ನು ನೀವು ಅರವತ್ತು ಎಪ್ಪತ್ತು ಎಂಬತ್ತು ಅಡಿ ತನಕನೂ ದೋಟಿ ನಿಮಗೆ ಇದು ಮೇಲೆ ಹೋಗುತ್ತೆ. ಸೊ ಇದನ್ನು ಮೇಲಕ್ಕೆ ಅಡಿಕೆ ಆಗ್ಬೋದು, ತೆಂಗು ಆಗಬಹುದು, ಯಾವುದೇ ಎತ್ತರದ ಮರ, ಹಲ್ಸ್ ಆಗಬಹುದು, ಈ ಥರ ಯಾವುದೇ ಮರಗಳಿಗೆ ನೀವು ಉಪಯೋಗ ಮಾಡಬಹುದು. ಸೊ ಇವಾಗ ನಾನು ನಿಮಗೆ ತೋರಿಸಿದ್ದು ಕುಯಿಲ್ ದೋಟಿ. ಇದರಲ್ಲಿ ಮನುಷ್ಯ ಒಂದು ದಿನಕ್ಕೆ ಬಿದಿರು ದೋಟಿ ಅಥವಾ ಮರ ಹತ್ತಿ ಕುಯಿಲ್ ಮಾಡೋದು ಮೂರು ನಾಲ್ಕು ದಿನಕ್ಕೆ ಆಗೋ ಕೆಲಸ ಒಂದೇ ದಿನಕ್ಕೆ ಆಗುತ್ತೆ. ಸೊ ಹಾಗಾಗಿ ಎರಡರಿಂದ ಮೂರು ದಿನದ ಲೇಬರ್ ಉಳಿತಾಯ ಆಗತ್ತೆ ಹಾಗೂ ಜೀವದ ರಕ್ಷಣೆ. ಮರ ಹತ್ತಿದ್ರೆ ಲೈಫ್ ರಿಸ್ಕ್ ಇರುತ್ತೆ, ಇದ್ರಲ್ಲಿ ಲೈಫ್ ರಿಸ್ಕೇ ಇಲ್ಲ. ಕರೆಂಟ್ ಹೊಡೆಯೋ ಒಂದು ಡೇಂಜರ್ ಇರುತ್ತೆ. ಅದಕ್ಕೆ ನಾವು ಪ್ರತಿ ಲಾಕಲ್ಲೂ ಕರೆಂಟ್ ಒಂದು ಪೈಪಿಂದ ಇನ್ನೊಂದು ಪೈಪಿಗೆ ಬರದೇ ಇರೋ ಥರ ಲಾಕಲ್ಲಿ ಕರೆಂಟ್ ಫಿಲ್ಟರ್ ಹಾಕಿದೀವಿ. ಸೊ ಕೆಳಗಿನ ಪೈಪಿಗೆ ನಾನ್ನೂರ ನಲ್ವತ್ತು ವೋಲ್ಟೇಜ್ಗೆ ಯಾವುದೇ ಕಾರಣಕ್ಕೂ ಕರೆಂಟ್ ಬರಲ್ಲ. ಹನ್ನೊಂದು ಸಾವಿರ ವೋಲ್ಟೇಜ್ ಪ್ರೈಮರಿ ಲೈನಿಗೆ ಟಚ್ ಆದಾಗ ಮಾತ್ರ, ಇಲ್ಲ ವೆರಿ ಮೈನರ್ ಕರೆಂಟ್ ಬರ್ಬೋದು, ಕೆಲವ್ರಿಗೆ ಹೊಡೆದೇ ಇಲ್ಲ. ಬಟ್ ನಾವು ಕರೆಂಟ್ ಹೊಡೆಯಲ್ಲ ಅಂತ ಹೇಳಲ್ಲ. ಹನ್ನೊಂದು ಸಾವಿರ ವೋಲ್ಟೇಜ್ ಇರೋದು ನಿಮಗೆ ಮೇ ಬಿ ಒಂದು ಐನೂರು ವೋಲ್ಟೇಜ್ ಅಷ್ಟು ಕರೆಂಟ್ ಹೊಡಿಬಹುದು, ಕೈನ ಈಸಿಯಾಗಿ ಬಿಡಬಹುದು. ಆಗ ಹನ್ನೊಂದು ಸಾವಿರ ಹಾಗೆ ಬಂದ್ಬಿಟ್ರೆ ವಿದಿನ್ ಎ ಸೆಕೆಂಡ್ ಮನುಷ್ಯ ಇರೋದಿಲ್ಲ. ಸೊ ಅಷ್ಟು ಜ್ವರ ಹೊಡೆಯುತ್ತೆ. ಸೊ ಇದು ನಮ್ಮ ಕುಯಿಲ್ ದೋಟಿ ಆಯಿತು.
ಸೊ ಇದು ಯಾವ್ದ್ರಿಂದ ಮ್ಯಾನುಫ್ಯಾಕ್ಚರ್ ಆಗಿರೋದು ಸರ್?
ಇದು ಕಾರ್ಬನ್ ಫೈಬರ್ ಅಂತ ಮಟೀರಿಯಲ್ಲು. ಇದರಲ್ಲಿ ನಿಮಗೆ ಹೆಂಗೆ ಸ್ಟೀಲಲ್ಲೇನೆ ಸ್ಟೈನ್ಲೆಸ್ ಸ್ಟೀಲ್ ಇದೆ, ಸ್ಟೈನ್ಲೆಸ್ ಸ್ಟೀಲಲ್ಲೇ ಟೂ not four grade ಇದೆ, ತ್ರೀ ಜೀರೋ ಫೋರ್ ಗ್ರೇಡ್ ಇದೆ. ಅದೇ ಥರ ಕಾರ್ಬನ್ ಫೈಬರಲ್ಲೂ ಬೇರೆ ಬೇರೆ ಗ್ರೇಡ್ಗಳಿದೆ. ನಮ್ಮದು ಅತಿ ಕಡಿಮೆ ಬಳಕುವಂಥ ಗ್ರೇಡು. ಸೊ ಹಾಗಾಗಿ ಇದರಲ್ಲಿ ಬಳಕುವಿಕೆ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ.
ಓಕೆ.
ಆಮೇಲೆ ಇದರಲ್ಲಿ ಡಬಲ್ ಲಾಕ್ ತಂತ್ರಜ್ಞಾನ ಅಂತಿದೆ. ಡಬಲ್ ಲಾಕ್ ತಂತ್ರಜ್ಞಾನ ಅಂತಂದ್ರೆ ಏನಂದ್ರೆ, ಇದರಲ್ಲಿ ನಾವು ಫಸ್ಟ್ ಇಂಟ್ರಡ್ಯೂಸ್ ಮಾಡಿದಾಗ ಲಾಕ್ಗಳು ಕುಯಿಲ್ ಮಾಡುವಾಗ ಕಟ್ ಆಗ್ತಾ ಇತ್ತು. ಈ ಡಬಲ್ ಲಾಕ್ ತಂತ್ರಜ್ಞಾನ ಹೆಂಗೆ ಕಟ್ಟ ವರ್ಕ್ ಆಗುತ್ತೆ ಅಂತಂದ್ರೆ, ಈಗ ನಾನು ಈ ಲಾಕ್ನ ಈ ಪೈಪ್ನ ಫುಲ್ ಎಳಿತೀನಿ, ಇದು ಹೊರಗಡೆ ಬರೋದಿಲ್ಲ. ಇದು ಪೈಪ್ ಹೊರಗಡೆ ಯಾಕೆ ಬರಲ್ಲ ಅಂತಂದ್ರೆ ಒಳಗಡೆ ಒಂದು ಲಾಕ್ ಇದೆ.
ಓಕೆ.
ಇವಾಗ ನೋಡಿ, ನಾನು ತೋರಿಸ್ತೀನಿ ನೋಡಿ, ಎಷ್ಟೇ ಹೇಳಿದ್ರು ಅದು ಹೊರಗಡೆ ಬರೋದಿಲ್ಲ. ಸೊ ಒಳಗಡೆನೆ ಲಾಕ್ ಆಗ್ಬಿಡುತ್ತೆ. ಅದ್ರ ಜೊತೆಗೆ ಇಲ್ಲಿ ಹೊರಗಡೆ ಒಂದು ಲಾಕ್ ಇದೆ. ಸೊ ಹಾಗಾಗಿ ಇದನ್ನ ಡಬಲ್ ಲಾಕ್ ಅಂತ ಹೇಳ್ತೀವಿ ನಾವು ಈ ಪರ್ಟಿಕ್ಯುಲರ್ ತಂತ್ರಜ್ಞಾನನ. ಆಮೇಲೆ ಆಂಟಿ ಶೇಕ್ ಟೆಕ್ನಾಲಜಿ ಅಂತ ಇದೆ ನಮ್ಮಲ್ಲಿ. ಅದೇನಪ್ಪ ಅಂತಂದ್ರೆ ದೋಟಿ ಮೇಲೆ ಏರಿಸಿದಾಗ ಬಳಕುತ್ತೆ.
ದೋಟಿ ಇವಾಗ ಮಾರ್ಕೆಟಲ್ಲಿ ಒಂದು ಮೂವತ್ತು ಸಾವಿರದಿಂದನೂ ಸಿಗುತ್ತೆ. ಕಮ್ಮಿ ಕ್ವಾಲಿಟಿ ದೋಟಿಗೂ ಒಳ್ಳೆ ಕ್ವಾಲಿಟಿ ದೋಟಿಗೂ ವ್ಯತ್ಯಾಸ ಏನಪ್ಪ ಅಂತಂದ್ರೆ, ಮೇಲ್ ಹೋದಾಗ ಬಳಕಲ್ಲ ಅದು.
ಹ್ಞೂ
ಸೊ ಬಳಕದೇ ಇರೋಂಥ ದೋಟಿ ಅತಿ ಒಳ್ಳೆ ಕ್ವಾಲಿಟಿ ದೋಟಿ. ಸೊ ಇದರಲ್ಲಿ ಆ್ಯಂಟಿ ಶೇಕ್ ಟೆಕ್ನಾಲಜಿ ಇದೆ.
ಓಕೆ,
ಸೊ ಈ ದೋಟಿಲಿ ಬರೀ ಕುಯ್ಲಲ್ದೇನೆ ನಾವು ಸ್ಪ್ರೇ ಕೂಡ ಮಾಡ್ಬೋದು. ಸ್ಪ್ರೇ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ, ಈ ಮಲೆನಾಡು ಪ್ರದೇಶದಲ್ಲಿ ನಮ್ಮ ಕೊಳೆ ರೋಗ ಅಂತ ಒಂದು ಸಮಸ್ಯೆ ಇದೆ.
ಹೌದು.
ಅತಿ ಹೆಚ್ಚು ಮಳೆಯಾಗಿ ಅದಕ್ಕೆ ಟೈಮ್ ಟೈಮಿಗೆ ಸ್ಪ್ರೇ ಕೊಡಬೇಕು. ಮಳೆ ತುಂಬ ಬಂದಾಗ ಮರ ಹತ್ತಕ್ಕೆ ಟೈಮೇ ಸಿಗಲ್ಲ, ಮರ ಹತ್ತಿ ಸ್ಪ್ರೇ ಮಾಡಕ್ಕೆ ಟೈಮ್ ಸಿಗಲ್ಲ. ಸೊ ಆ ಪ್ರಾಬ್ಲಮ್ ಸಾಲ್ವ್ ಆಗಕ್ಕೆ
ಸಾರಿ ಇಂಟರ್ ಸರ್, ಇದು ಎಷ್ಟು ಅಡಿ ತನಕ ಅಂದಾಜೀಗ?
ಇದು ಒಂದು ಇದು ಎಪ್ಪತ್ತಡಿ ದೋಟಿ, ಎಪ್ಪತ್ತಡಿ ಕುಯ್ಲಾಗುತ್ತೆ, ಎಂಬತ್ತಡಿ ತನಕ ಸ್ಪ್ರೇ ಆಗುತ್ತೆ ಈ ದೋಟಿಯಲ್ಲಿ.
ಎಪ್ಪತ್ತಡಿ. ಓಕೆ.
ನಮ್ಮಲ್ಲಿ ಅರವತ್ತು, ಎಪ್ಪತ್ತು, ಎಂಬತ್ತು ಈ ಥರ ಮೂರು ಮಾಡೆಲ್ ಇದೆ.
ಹ್ಞೂ
ಬೇಕಂದ್ರೆ ಐವತ್ತಡಿ ಬೇಕಾದ್ರೂ ಕೊಡ್ತೀವಿ ನಾವು, ಓಕೆನಾ?
ಹ್ಞೂ
ಈಗ ನಿಮಗೆ ಈ ಸ್ಪ್ರೇ ದೋಟಿ ತೋರಿಸ್ತೀನಿ. ಇದರಲ್ಲಿ ನೀವು ನೋಡ್ಬೋದು, ಈ ದೋಟಿ ಈ ದೋಟಿ ಎರಡು ಒಂದೇ. ಇಲ್ಲಿ ಒಂದು ಹ್ಯಾಂಡ್ಲ್ ಕಾಣಿಸ್ತಾ ಇದೆ ನಿಮಗೆ, ಆಯ್ತಾ? ಈ ಹ್ಯಾಂಡ್ಲಲ್ಲೇ ಈ ಥರ ನಿಮಗೆ ಟ್ರಿಗರ್ ಫಿಕ್ಸ್ ಮಾಡಿದೀವಿ. ಇದನ್ನ ಕಂಟ್ರೋಲ್ ಸಿಸ್ಟಮ್ ಅಂತ ಹೇಳ್ತೀವಿ. ನಾವು ಮೋಟ್ರಿಂದ ಇನ್ಪುಟ್ ಇಲ್ಲಿ ಕೊಡ್ತೀವಿ.
ಹ್ಞೂ
ಇಲ್ಲಿ ಕೆಳಗಡೆ ಪ್ರೆಸ್ ಮಾಡಿದ್ರೆ ಮೇಲ್ಗಡೆ ನಾಸಲ್ ಇದೆ ನೋಡಿ ಇಲ್ಲಿ.
ಹಾಂ
ಈ ನಾಸಲಲ್ಲಿ ಎಪ್ಪತ್ತು ಎಂಬತ್ತಡಿ ತನಕ ನೀವು ಸ್ಪ್ರೇ ಮಾಡ್ಕೋಬಹುದು. ಇದು ನೆಲದಿಂದಾನೇ ಸ್ಪ್ರೇ ಮಾಡ್ಬೋದು. ಅಂಡ್ ಇಲ್ಲಿ ನೀವು ನೋಡ್ಬೋದು, ನಾನು ಒಂದೇ ಕೈಯಲ್ಲಿ ದೋಟಿ ಹಿಡಿದಿದ್ದೀನಿ ಹ್ಯಾಂಡ್ಲಲ್ಲಿ.
ಹಾಂ ಹಾಂ
ಸೊ ಈ ಹ್ಯಾಂಡಲ್ ಏನಕ್ಕಪ್ಪ ಬೇಕು ಅಂತಂದ್ರೆ, ಇದು ಬೆಂಡಿಂಗ್ ಹ್ಯಾಂಡ್ಲ್ ಅಂತ. ಈ ಹ್ಯಾಂಡ್ಲ್ ಇಲ್ಲದೆ ಇದ್ರೆ ನಾನು ಎರಡು ಕೈಯಲ್ಲೂ ದೋಟಿ ಹಿಡಿಬೇಕು, ಹಿಂಗೆ ಸತ್ ಎತ್ಕೊಂಡು ನೋಡ್ಬೇಕು, ಕುತ್ತಿಗೆ ನೋವು ಬಂತು, ಆಯ್ತಾ?
ಹ್ಞೂ
ಈಗ ಟ್ರಿಗರ್ ಆಪರೇಟ್ ಮಾಡ್ಬೇಕು ಕಂಟ್ರೋಲ್ ಅಂದ್ರೆ ದೋಟಿ ಹಿಡಕ್ಕೆ ಎರಡು ಕೈ ಬೇಕು. ಅದಕ್ಕೆ ಸೊಲ್ಯೂಷನ್ ಏನಂದ್ರೆ ಈ ಹ್ಯಾಂಡ್ಲು. ಇವಾಗ ಇದನ್ನ ಒಂದು ಕೈಯಲ್ಲಿ ಹಿಡಿತೀನಿ, ಇನ್ನೊಂದು ಕೈಯಲ್ಲಿ ಗನ್ ತರ ಈ ಕಂಟ್ರೋಲ್ ಸಿಸ್ಟಮ್ ಆಪರೇಟ್ ಮಾಡ್ತೀನಿ.
ಓಕೆ.
ಆಮೇಲೆ ಈ ಹ್ಯಾಂಡಲ್ ಇಂದ ನಿಂತ ಜಾಗದಿಂದ ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ಇದನ್ನ ಹಿಂಗೆ ತಿರುಗಿಸ್ಬೋದು, ಆಯ್ತಾ? ನಾವು ಎಲ್ಲಿಗೆ ಬೇಕಾದ್ರೂ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗಿಸಿ ಒಂದು ಇಪ್ಪತ್ತರಿಂದ ನಲವತ್ತು ಮರಕ್ಕೆ ಸ್ಪ್ರೇ ಮಾಡಬಹುದು.
ಹ್ಞೂ ಓಕೆ.
ಆಮೇಲೆ ಒಂದ್ ಮರ ಅರವತ್ತಡಿ ಇರುತ್ತೆ, ಇನ್ನೊಂದ್ ಮರ ಮೂವತ್ತಡಿ ಇರುತ್ತೆ. ದೋಟಿದು ಪ್ರತಿ ಕ್ಲ್ಯಾಂಪ್ನ ನಾವು ಮೇಲೆ ಹೈಟ್ ಅಡ್ಜಸ್ಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ದೋಟಿನೇ ಹಿಂಗೆ ಬೆಂಡ್ ಮಾಡ್ಬಿಟ್ರೆ ಆಯ್ತು. ಅರವತ್ತಡಿ ಇರೋದು ಫಾರ್ಟಿ ಫೈವ್ ಡಿಗ್ರಿಗೆ ಬೆಂಡ್ ಮಾಡಿದ್ರೆ ನಿಮ್ಗೆ ಮೂವತ್ತಡಿಗೆ ಬರುತ್ತೆ.
ಹ್ಞೂ
ಹಂಗೆ ತಿರುಗಿ ಇನ್ನೊಂದು ಹತ್ತು ಡಿಗ್ರಿ ಮೇಲೆ ಎತ್ತಿದ್ರೆ ಐವತ್ತು ಅಡಿಗೆ ಬರುತ್ತೆ.
ಓಕೆ.
ಸೊ ನಿಂತ ಜಾಗದಿಂದಾನೇ ಇದನ್ನ ಅಪ್ ಅಂಡ್ ಡೌನ್ ಮೂವ್ಮೆಂಟ್ ಮಾಡಿ ಸ್ಪ್ರೇ ಮಾಡ್ಬೋದು.
ಹ್ಞೂ
ನಿಮ್ಗೆ ಇದ್ರಲ್ಲಿ ಏನು ರೈತರಿಗೆ ಸಿಗ್ತಾ ಇರೋ ಬೆನಿಫಿಟ್ ಅಂತಂದ್ರೆ, ರೈತ ಮರ ಹತ್ತಿ ಸ್ಪ್ರೇ ಮಾಡಿದ್ರೆ ಮೂರು ದಿನದಲ್ಲಿ ಆಗೋ ಕೆಲಸ ಒಂದ್ ದಿನದಲ್ಲಿ ಆಗುತ್ತೆ.
ಹ್ಞೂ
ಅವನು ದಿನಕ್ಕೆ ಅರ್ಧ ಎಕರೆ ಹೊಡಿತಾನೆ ಮರ ಹತ್ತಿದ್ರೆ. ದೋಟಿಯಲ್ಲಿ ಎರಡರಿಂದ ನಾಲ್ಕು ಎಕರೆ ಹೊಡಿತಾ ಇದ್ದಾರೆ. ಸೊ ಎಷ್ಟು ಲೇಬರ್ ಸೇವ್ ಆಯ್ತು. ಮತ್ತೆ ಸ್ಪ್ರೇ ಮಾಡೋ ಲೇಬರ್ ಮರ ಹತ್ತಿ ಹೊಡೆಯೋರು ಬ್ಯಾರಲ್ ಲೆಕ್ಕಕ್ಕೆ ಕೇಳ್ತಾರೆ. ಒಂದು ಬ್ಯಾರಲ್ಗೆ ಸಾವಿರ ರೂಪಾಯಿ ಔಷಧಿ ಖರ್ಚಾಗತ್ತೆ, ಸಾವಿರ ರೂಪಾಯಿ ಕೂಲಿ ಖರ್ಚಾಗತ್ತೆ.
ಎಕರೆಗೆ ಆರು ಬ್ಯಾರಲ್ ಹೊಡಿತಾರೆ, ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಯಿತು ಕೂಲಿ ಮತ್ತು ಲೇಬರಲ್ಲಿ. ದೋಟಿಯಲ್ಲಿ ಹೊಡೆದ್ರೆ ಕೂಲಿ ಖರ್ಚು ಆರುನೂರು ರೂಪಾಯಿ ಕೊಡೋ ಲೇಬರ್ಗೆ ಸಾವಿರ ರೂಪಾಯಿ ಕೊಡಿ. ಅವನು ದಿನಕ್ಕೆ ಒಂದೇ ಎಕರೆ ಹೊಡೀರಿ, ಸಾವಿರ ರೂಪಾಯಿ ಕೂಲಿ, ಎರಡೇ ಬ್ಯಾರಲ್ ಔಷಧಿ ಖರ್ಚಾಗೋದು. ಅಂದರೆ ಮೂರು ಸಾವಿರದಲ್ಲಿ ಮುಗಿಯುತ್ತೆ ಮ್ಯಾಕ್ಸಿಮಮ್. ಮರ ಹಚ್ಚಿದ್ರೆ ಹನ್ನೆರಡು ಸಾವಿರ ಆಗುತ್ತೆ. ಸೊ ಇದು ಅವನಿಗೆ ಕಾಸ್ಟ್ ಬೆನಿಫಿಟ್, ಅಂದರೆ ಏನು ಸೇವ್ ಆಗುತ್ತೆ ಅಂತ. ನೆಕ್ಸ್ಟ್ ಮುಖ್ಯವಾದ ಸೇವಿಂಗು, ಲೇಬರೇ ಸಿಗದೇನೆ ಸ್ಪ್ರೇ ಮಾಡದೇ ಇದ್ರೆ ಕೊಳೆ ರೋಗ ಬಂದ್ಬಿಡುತ್ತೆ. ಕೊಳೆ ರೋಗ ಬಂದರೆ ರೈತ ಕಷ್ಟಪಟ್ಟು ಒಂದು ಎಕರೆಗೆ ಮೂರಿಂದ ನಾಲ್ಕು ಲಕ್ಷ ಆದಾಯ ತೆಗಿಬೇಕು.
ಹ್ಞೂ
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಳತು ಹೋದರೆ ಅವನಿಗೆ ಒಂದೂವರೆ ಲಕ್ಷನೂ ಸಿಗಲ್ಲ, ಒಂದೂವರೆ ಲಕ್ಷ ಟಮಾರು.
ಹ್ಞೂ
ಅವನು ಕಷ್ಟಪಟ್ಟ ಬೆಳೆದ ಬೆಳೆ ಹೋಯ್ತು. ಸೊ ಈ ದೋಟಿಯಲ್ಲಿ ನಿಮಗೆ ಬೆಳೆನೂ ರಕ್ಷಿಸ್ಕೋಬಹುದು, ನಮಗೆ ಖರ್ಚು ವೆಚ್ಚನೂ ರಕ್ಷಿಸ್ಕೋಬಹುದು, ಮರ ಹತ್ತೋ ಜೀವ ಲೇಬರರ್ದು ಜೀವನೂ ರಕ್ಷಿಸ್ಬೋದು.
ಹ್ಞೂ
So everything is saving in this.
Okay.
Kamadhenu ಥರ ಅಡಿಕೆ ಬೆಳೆಗಾರರಿಗೆ, ತೆಂಗಿನ ಬೆಳೆಗಾರರಿಗೆ ಈ ದೋಟಿ ಉಪಯೋಗ ಆಗುತ್ತೆ. ಸೊ ನೀವು ಕೇಳ್ಬೋದು ಈಗ ನಮ್ಮನ್ನು ಹೆಂಗೆ ಸಂಪರ್ಕಿಸ್ಬೇಕು ಅಂತ. ಇವಾಗ ಇಲ್ಲಿ ನೋಡಿ, ನೀವು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕಾಣ್ತಾ ಇದೆ, nine six zero six one four two five two zero, seven two five nine three five zero four eight seven. ಈ ನಂಬರಿಗೆ ಸಂಪರ್ಕಿಸಿ, ಆಯ್ತಾ?
ಹ್ಞೂ
ಇಲ್ಲೆಲ್ಲ ನಮ್ಮದು ಬೇರೆ ಬೇರೆ ಮಾಡೆಲ್ದು ಪ್ರೈಸಿಂಗ್ ಕೂಡ ಹಾಕಿದ್ದೀವಿ, ಆಯ್ತಾ?
ಹ್ಞೂ
ನಿಮಗೆ ಒಳ್ಳೆ ಕ್ವಾಲಿಟೀಸ್ ಬೇಕಂದ್ರೆ ಅದು ಇದೆ, ಇಲ್ಲ ನನಗೆ ಕಮ್ಮಿ ರೇಟ್ ಬೇಕಂದ್ರೆ ಅದು ಇದೆ. ಯಾವ ಪ್ರಾಡಕ್ಟ್ ಬೇಕಾದ್ರೂ ಚೂಸ್ ಮಾಡಿ.
ಯಾವಾಗ ಸ್ಟಾರ್ಟ್ ಮಾಡಿದ್ದು ಸರ್ ಈ ಥರದ್ದೆಲ್ಲ?
ನಾನು ಇದನ್ನ ಆರು ವರ್ಷ ಹಿಂದೆ ಅಮೆರಿಕದಲ್ಲಿ ಇದ್ಕೊಂಡೇ ಸ್ಟಾರ್ಟ್ ಮಾಡಿದ್ದು ಈ ಇದನ್ನ.
ಹ್ಞೂ ಹ್ಞೂ ಹೌದಾ?
ನನ್ನ ತೋಟಕ್ಕೆ ಎರಡು ವರ್ಷ ನಾನು ಅದನ್ನ ಟ್ರಯಲ್ಸ್ ಮಾಡಿ ಎಲ್ಲ ಸಕ್ಸಸ್ ಆದಮೇಲೆ ಆರು ವರ್ಷ ಹಿಂದೆ ಮಾರ್ಕೆಟಿಗೆ ಲಾಂಚ್ ಮಾಡಿದೆ.
ಹ್ಞೂ
ಆರು ವರ್ಷದಿಂದಾನು ನಾವು ಮಾರುಕಟ್ಟೆಯಲ್ಲಿ ನಂಬರ್ ಒನ್ ಪೊಸಿಷನಲ್ಲಿ ಇದ್ದೀವಿ.
ಹ್ಞೂ
ಈಗ ಹತ್ತು ಕಂಪನಿ ಬಂದಿದೆ ದೋಟಿ ಮಾರ್ಕೆಟಲ್ಲಿ.
ಓಕೆ.
ಆದರೆ ಆರು ವರ್ಷದಿಂದನೂ ಯಾವುದೇ ಕಂಪನಿ ನಮ್ಮ ಕ್ವಾಲಿಟಿ ಮತ್ತು ಪರ್ಫಾರ್ಮೆನ್ಸ್ ಕೊಡೋ ದೋಟಿಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ
ಇಲ್ಲಿವರೆಗೆ ಎಷ್ಟು ದೋಟಿ ಸೇಲ್ ಆಗಿದೆ ಸರ್?
ಇಪ್ಪತ್ತೈದು ಸಾವಿರ ದೋಟಿ ಕೊಟ್ಟಿದ್ದೀವಿ.
ಇಪ್ಪತ್ತೈದು ಸಾವಿರ.
And one of the biggest business man ಆಗಿದ್ದೀನಿ ನಾನೀಗ.
ಓಕೆ.
ಅಂದರೆ ಎಲ್ಲರಿಗೂ ಏನಿರುತ್ತೆ, ಇಂಜಿನಿಯರ್ಸ್ಗೆ ಭಾರತದಲ್ಲಿ ಅಮೆರಿಕಕ್ಕೆ ಹೋಗಬೇಕು, ಬೇರೆ ದೇಶಕ್ಕೆ ಹೋಗಬೇಕು, ಅಲ್ಲೇನೋ ಶ್ರೀಮಂತರಾಗ್ಬಿಡ್ತೀವಿ ಅಂತ. ನಾನಿವತ್ತು ಹೆಮ್ಮೆಯಿಂದ ನನ್ನ ಡ್ರೀಮ್ ಜಾಬ್ ಅಮೆರಿಕದಲ್ಲಿ Ford motor company styling studio ಕೆಲಸ ಬಿಟ್ಟು ಬಂದೆ. ಒಂದೇ ವರ್ಷದಲ್ಲಿ ಅಲ್ಲಿ ಇಪ್ಪತ್ತು ವರ್ಷ ದುಡಿಯೋದನ್ನ ಇಲ್ಲಿ ಒಂದೇ ವರ್ಷದಲ್ಲಿ ನಮ್ಮ ರೈತರಿಗೆ ಸೇವೆ ಮಾಡಿ ನಾನು ರೈತರಿಗೆ ಕೊಡೋ ಒಂದು ಬಿಸ್ನೆಸ್ ಅಲ್ಲಿ ತುಂಬಾ ಸಕ್ಸಸ್ಫುಲ್ ಸಂತೋಷ ಕಂಡಿದ್ದೀನಿ. ನಾನು
ಅಲ್ಲಿ ಇಪ್ಪತ್ತು ವರ್ಷ ದುಡಿಯೋದನ್ನ ಇಲ್ಲಿ ಒಂದು ಅದು ಇನ್ನೊಂದ್ಸರಿ ಹೇಳ್ಬೋದಾ?
ಒಂದು ವರ್ಷದಲ್ಲಿ ದುಡ್ದಿದ್ದೀನಿ. ಹಾ, ಸೊ ನಾನು ಅಮೇರಿಕಾದಲ್ಲಿ ಇಪ್ಪತ್ತು ವರ್ಷ ಸ್ಯಾಲ್ರಿ ತಗೊಂಡು ದುಡಿಯೋದನ್ನ ಕೆಲಸನ ಖುಷಿ ಖುಷಿಯಿಂದ ಬಿಟ್ಟು ಬಂದೆ. ಒಂದೇ ವರ್ಷದಲ್ಲಿ ದುಡಿಮೆ ಮಾಡಿದ್ದೀನಿ ನಮ್ಮ ರೈತರು ಕೊಡೋ ನಾನು ಎಕ್ವಿಪ್ಮೆಂಟ್ಸ್ ಅಲ್ಲಿ ದೋಟಿ ಮಾರಿ.
ಅಲ್ಲಿ ದೋಟಿ ಮಾರಿ.
ಸೊ ಹಾಗಾಗಿ ಅಂಡ್ ಇವತ್ತು ಹೆಮ್ಮೆಯಿಂದ ಎದೆ ತಟ್ಕೊಂಡು ಹೇಳ್ತೀನಿ, ಜಗತ್ತಲ್ಲಿ ನಂಬರ್ ಒನ್ ಕಂಪನಿ ನಾನು, ಇಂಡಿಯಾ ಕರ್ನಾಟಕದಲ್ಲಿ ಅಲ್ಲ.
ಹ್ಞೂ
ಆ್ಯಂಡ್ ಇಲ್ಲಿ ಇಷ್ಟು ದುಡಿಯೋದಲ್ಲಿ ನಾವು ಇವಾಗ ನಾನು ಐವತ್ತು ಕೋಟಿ ನೂರು ಕೋಟಿ ಟರ್ನ್ ಓವರ್ ಮಾಡಿದ್ರೆ ರೈತನಿಗೆ ಒಂದು ವರ್ಷದಲ್ಲಿ ಕನಿಷ್ಠ ಅಂದರೆ ಬರೀ ಕೊಳೆ ರೋಗದ ಉಳಿತಾಯದಲ್ಲಿ ಐದು ಸಾವಿರ ಐದು ಕೋಟಿಯಷ್ಟು ಐದು ಸಾವಿರ ಕೋಟಿಯಷ್ಟು ಅಡಿಕೆ ಉಳಿತಾಯ ಆಗ್ತಾ ಇದೆ.
ಓಕೆ.
ಆಮೇಲೆ ಜೀವಗಳು ಐನೂರರಿಂದ ಏಳ್ನೂರು ರೈತರು ಕರ್ನಾಟಕ ಒಂದೇ ಸ್ಟೇಟಲ್ಲಿ ಸಾಯ್ತಾ ಇದ್ರು, ಅದು ಎಲ್ಲೂ ಹೊರಗಡೆಗೆ ವಿಷಯ ಬರ್ತಾ ಇರಲ್ಲ. ಇವತ್ತು ನಾವು ನೂರಾರು ರೈತರ ಜೀವನ ಪ್ರತಿ ವರ್ಷ ಉಳಿಸ್ತಾ ಇದೀವಿ. ಯಾಕಂದ್ರೆ ಇದು ಹೆಚ್ಚಿನಾಗಿ ನಮ್ಮ ಮಲೆನಾಡು ಬೆಲ್ಟು ಎಲ್ಲಿ ಅಡಿಕೆ ಇದೆಯೋ ಅಲ್ಲೆಲ್ಲ ನಾವು ತುಂಬಾ ಸೇಲ್ ಮಾಡ್ತೀವಿ.
ಎಲ್ಲೆಲ್ಲಿ ಸೇಲ್ ಆಗ್ತಾ ಇದೆ ಸರ್ ಇದು?
ಗೋವಾ, ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು, ಆಂಧ್ರ, ಅಸ್ಸಾಮು, ಅಂಡಮಾನು, ಈ ಥರ ಎಲ್ಲ ಸ್ಟೇಟ್ಗಳಿಗೂ ನಾವು ಬೆಂಗಳೂರಿಂದನೇ ಸಪ್ಲೈ ಕೊಡ್ತೀವಿ.
ಸರ್, ಒಂದು ಇದು ಆಗ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರಿ, ಇದನ್ನ ದೋಟಿ ನಾವು ಇದು ಮಾಡಬೇಕಾದ್ರೆ ಕರೆಂಟ್ ಎಸ್ಪೆಷಲಿ ಮಲೆನಾಡು ಭಾಗದಲ್ಲಿ ತೋಟದಲ್ಲೇ ವೈರ್ಸ್ಗಳಿರುತ್ತೆ, ಆ ಥರದ್ದೆಲ್ಲ ಇರುತ್ತೆ.
ಕರೆಕ್ಟ್, ಲೈನ್ಸ್ ಇರುತ್ತೆ. ಹೌದು.
ಈ ಥರದ್ದಕ್ಕೆ ಅವಾಯ್ಡ್ ಮಾಡಲಿಕ್ಕೆ ನೀವೇನು ಕ್ರಮ ಕೈಗೊಂಡಿದ್ದೀರಿ? ಏನು ಏನೆಲ್ಲ ಮೆಥಡ್ ಉಪಯೋಗ?
ಇವಾಗ ಏನು ಮಾಡಿದೀವಿ ಅಂತಂದ್ರೆ, ಒಂದು ಈ ಪ್ರತಿ ಲಾಕ್ಸ್ ಅಲ್ಲಿ ಈಗ ಈ ಪೈಪಿಗೆ ಕರೆಂಟ್ ಟಚ್ ಆದ್ರೆ ಅದು ಈ ಪೈಪ್ ಬರದೇ ಇರೋ ತರ ಲಾಕ್ ಅಲ್ಲಿ ಕರೆಂಟ್ ಫಿಲ್ಟರ್ ಟೆಕ್ನಾಲಜಿ ಅಂತ ಇದೆ. ಈ ಪದನ ಯಾವುದೇ ದೋಟಿ ಬೇರೆ ಕಂಪ್ನೀಸ್ ಕೇಳಿ ಈ ಪ ಏನ್ ಟೆಕ್ನಾಲಜಿ ಅಂತಾನೆ ಗೊತ್ತಿಲ್ಲ ಅವ್ರಿಗೆ. ಯಾಕಂದ್ರೆ ಅವರು ಪ್ರತಿ ಸೆಗ್ಮೆಂಟ್ ಅಲ್ಲಿ ಕರೆಂಟ್ ಕಟ್ ಆದ್ರೆ ಮಾತ್ರ ಕೆಳಗಡೆ ತುಂಬಾ ಕಮ್ಮಿ ಕರೆಂಟ್ ಬರುತ್ತೆ. ಯಾಕಂದ್ರೆ ಹೈ ವೋಲ್ಟೇಜ್ ಕರೆಂಟು ನಾನೂರ ನಲ್ವತ್ತು ವೋಲ್ಟೇಜಿಗೆ ಚಿಂತೆನೆ ಬೇಡ. ನಮ್ಮಲ್ಲಿ ನೂರಾರು ರೈತರು ಲೈವ್ ವೈರ್ಗೆ ಟಚ್ ಮಾಡಿ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಹನ್ನೊಂದು ಸಾವಿರಕ್ಕೆ ಮಾತ್ರ ನಾವೇನ್ ಹೇಳ್ತೀವಿ ಅಂತಂದ್ರೆ ನಿಮ್ಗೆ ಕಡಿಮೆ ಕರೆಂಟ್ ಹೊಡೆಯುತ್ತೆ, ಕರೆಂಟ್ ಹೊಡೆಯಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತ ಹಂಗೆ ಹೇಳೋದು ಅಂದ್ರೆ, ಇವರು ಕೆಳಗಡೆ ಒಂದ್ ಕೈ ಇಟ್ಟಿರ್ತಾರೆ, ಮೇಲ್ಗಡೆ ಒಂದ್ ಕೈ ಇಟ್ಬಿಡ್ತಾರೆ.
ಹ್ಞೂ
ಸಾಮಾನ್ಯ ಕೆಳಗಡೆನೆ ಎರಡು ಕೈಯು ಇದ್ರೆ ಒಂದ್ ಇದುವರೆಗೂ ನಮಗ್ ಬಂದಿರೋ ಮಾರ್ಕೆಟ್ ಫೀಡ್ಬ್ಯಾಕ್ ಅಲ್ಲಿ ತುಂಬಾ ಖುಷಿಯಿಂದ ರೈತರು ಫೋನ್ ಮಾಡ್ತಾರೆ, ಸರ್ ಹನ್ನೊಂದು ಸಾವಿರ ವೋಲ್ಟೇಜಿಗೆ ಟಚ್ ಮಾಡಿದೆ, ನನ್ನ ಜೀವ ಉಳಿಸಿದೀರಾ ನೀವು ಅಂತ.
ಹ್ಞೂ
ಇನ್ ಕೆಲವ್ರಿಗೆ ಏನಾಗಿದೆ, ಕೈಯ ಬೆರಳು ಅಥವಾ ಕಾಲ್ ಬೆರಳಲ್ಲಿ ಓಪನ್ ಆಗಿ ರಕ್ತ ಬರುತ್ತೆ ಸಾಮಾನ್ಯವಾಗಿ.
ಹ್ಞೂ
ಸೊ ಬಟ್ ಪ್ರಾಣಹಾನಿ ಅತಿ ಕಡಿಮೆ ಆಗಿದೆ ನಮ್ಮ ದೋಟಿಯಲ್ಲಿ.
ಸರ್, ವೆಯ್ಟ್ ಎಷ್ಟಿರುತ್ತೆ ಇದಾಗಲಿ ಅದಾಗಲಿ?
ಇದು ನಿಮಗೆ ಎರಡೂವರೆ ಕೆ ಜಿಯಿಂದ ಆರು ಕೆ ಜಿ ಮ್ಯಾಕ್ಸಿಮಮ್ ವೆಯ್ಟು.
ಇದಾ ಔಷಧಿ ಹೊಡೆಯೋದು?
ಐವತ್ತಡಿ ದೋಟಿ ಎಲ್ಲ ನಿಮ್ ಔಷಧಿ ಹೊಡೆಯೋದೆಲ್ಲ ಸೇರಿ ಅಬ್ಬಬ್ಬ ಅಂತಂದ್ರೆ ನಿಮ್ಗೆ ಒಂದು ಕೆ ಜಿ ಆ್ಯಡ್ ಆಗತ್ತೆ ಅಷ್ಟೇ.
ಹಾಂ,
ಇಲ್ಲಿ ಇವಾಗ ನೋಡಿ, ಇದೊಂದು ಸ್ಮಾಲ್ ಪೈಪಿನ ತಂತ್ರಜ್ಞಾನ. ಸಾಮಾನ್ಯ ಮಾರ್ಕೆಟಲ್ಲ ಟೆನ್ ಬಾರ್ ಅಷ್ಟೇ ತಡೆಯೋದು, ನಾವು ಕೊಡೋ ಪೈಪ್ ಏಯ್ಟಿ ಬಾರ್ ಪ್ರೆಷರ್ ತಡೆಯುತ್ತೆ. H T P pump use ಮಾಡಿದಾಗ ಈ ಪೈಪು ಒಡೆದೋಗೋದಿಲ್ಲ.
ಆ ದೋಟಿ ಎಷ್ಟು?
ಇದರಲ್ಲಿ ಇದು ಬರೀ ದೋಟಿ, ಇದು ಐವತ್ತಡಿ ದೋಟಿ ಬರೀ ಎರಡೂವರೆ ಕೆ ಜಿ ಅಷ್ಟೇ ಇದು.
ಹಾಂ ಹಾಂ ಇದು ಸರ್?
ಇದು ಎಪ್ಪತ್ತಡಿ ದೋಟಿ ಆಯ್ತಾ. ಇದ್ರ ಕಾಸ್ಟಿಂಗ್ ಬಂದ್ಬಿಟ್ಟು ಎಪ್ಪತ್ತೇಳು ಸಾವಿರದಿದೆ, ಎಪ್ಪತ್ಮೂರು ಸಾವಿರದಿದೆ.
ಹ್ಞೂ,
ಇದು ಎಪ್ಪತ್ತಡಿ ದೋಟಿ ಐದು ಕೆ ಜಿ ಬರುತ್ತೆ.
ಇದು ಪ್ರೈಸ್ ಹೇಳ್ಬೋದಾ ಈಗ?
ಹಾ ಖಂಡಿತ. ಎಪ್ಪತ್ತಡಿ ದೋಟಿ ಇನ್ನು ಅರವತ್ತಡಿ ದೋಟಿ ನಿಮಗೆ ವಿತೌಟ್ ಸ್ಪ್ರೇ ಆಕ್ಸೆಸರೀಸು ಒಳ್ಳೆ ಕ್ವಾಲಿಟಿದು ಬೇಕಂದ್ರೆ ನಿಮಗೆ ಐವತ್ತೆಂಟು ಸಾವಿರದಿದೆ. ಅದ್ರ ನೆಕ್ಸ್ಟು ಐವತ್ತೈದರದಿದೆ. ಕಮ್ಮಿ ಕ್ವಾಲಿಟಿ ಬೇಕಂದ್ರೆ ನಲ್ವತ್ತು ನಲ್ವತ್ತೈದು ಸಾವಿರಕ್ಕೂ ಕೊಡ್ತೀವಿ. ಎಪ್ಪತ್ತಡಿ ದೋಟಿ ನಿಮಗೆ ಅರವತ್ತು ಸಾವಿರದಿದೆ, ಅರವತ್ತೊಂಬತ್ತು ಸಾವಿರದಿದೆ, ಎಪ್ಪತ್ಮೂರು ಸಾವಿರದಿದೆ. ಇದು ವಿತೌಟ್ ಸ್ಪ್ರೇ ಕಿಟ್. ಸ್ಪ್ರೇ ಕಿಟ್ಗೆ ನಿಮಗೆ ನಾಲ್ಕು ಸಾವಿರ ಆ್ಯಡ್ ಆನ್ ಆಗುತ್ತೆ. ಎಂಬತ್ತಡಿ ದೋಟಿ ನಿಮಗೆ ಎಂಬತ್ತೊಂದು ಸಾವಿರದಿದೆ, ಎಪ್ಪತ್ತು ಸಾವಿರದಿದೆ, ಅರವತ್ತೈದು ಸಾವಿರಕ್ಕೂ ಬೇಕಾದ್ರೂ ದೋಟಿ ಕೊಡ್ತೀವಿ.
ಕೊನೆಯದಾಗಿ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ರೈತರು ಬಾಂಧವರು ತಂತ್ರಜ್ಞಾನ ಯಾವಾಗಲೂ ನಾವು ಬೆಲೆ ಕೇಳಿಬಿಟ್ಟು ಹೆದರ್ತೀವಿ. ಆದರೆ ಇವಾಗ ಯಾವ ರೈತರು ಇದು ಜಾಸ್ತಿ ಬೆಲೆ ಅಂತವರು ಇದರಲ್ಲಿ ಆಗೋ ಉಪಯೋಗ ಅಥವಾ ಉಳಿತಾಯ ನೋಡಿ ಪ್ರತಿಯೊಬ್ಬರು ಇವಾಗ ಈ ತಂತ್ರಜ್ಞಾನಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಜೀವ ರಿಸ್ಕ್ ಮಾಡಿ ನಮ್ಮದೇ ಆಗ್ಬೋದು, ಲೇಬರ್ದೇ ಆಗ್ಬೋದು, ಯಾರು ಕೆಲಸ ಮಾಡಿಸಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಅವ್ನಿಗೇನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾವೇ ಕೈಯಿಂದ ಕಟ್ಕೊಡ್ಬೇಕು. ಸೊ ಹಾಗಾಗಿ ಇದರಲ್ಲಿ ಜೀವ ಉಳಿತಾಯ, ಆಮೇಲೆ ತಮ್ಮ ಖರ್ಚಿನ ಉಳಿತಾಯಕ್ಕಾಗಿ ತಂತ್ರಜ್ಞಾನದ ಬಳಕೆಗೆ ಹೋಗ್ಬೇಕು. ಆಗ ರೈತ ಗೆಲ್ತಾನೆ. ನೀವು ಈಗಾಗಲೇ hitec dhoti ಅಂತ ಅಡಿಕೆ ಮತ್ತೆ ತೆಂಗು ಮರಗಳನ್ನೆಲ್ಲ ಜನ ಮರ ಹತ್ತಿ ಕುಯ್ತಾ ಇದ್ರಲ್ಲ, ಅದರಿಂದ ಬಿದ್ದು ಸಾಯ್ತಾ ಇದ್ರು. ಅದನ್ನ ತಪ್ಸೋದಿಕ್ಕೆ ನಾನು ದೋಟಿ ಅಂತ ಮಾಡಿದ್ದೆ. ಅದನ್ನು ನೋಡಿದ್ದೀರಾ, ನಮ್ಮ ಪ್ರಾಡಕ್ಟ್ ಅನ್ನ ಆನಂದಿಸಿದ್ದೀರಾ, ಪ್ರಶಂಸಿಸಿದ್ದೀರಾ. ಈಗ ನಾವು ಒಂದು ಹೊಸ ಇನೋವೇಷನ್ ಮಾಡಿದ್ದೀವಿ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಕಳೆ ಹೊಡೆಯೋದು ನಮ್ಮ ರೈತರಿಗೆ ತುಂಬಾ ಸಮಸ್ಯೆಯ ಕೆಲಸ. ಯಾಕಪ್ಪ ಅಂತಂದ್ರೆ ಅದನ್ನ ಹೆಗಲ ಮೇಲೆ ಹಾಕೋಬೇಕು. ಒಂದು ಆರರಿಂದ ಎಂಟು ಕೆ ಜಿ ವೆಯ್ಟ್ ಇರುತ್ತೆ, ವೈಬ್ರೇಷನ್ನು, ಸೌಂಡು ಎಲ್ಲ ಬರುತ್ತೆ, ಬೆನ್ನೆಲ್ಲ ಸೋತೋಗುತ್ತೆ. ಸೊ ಕಳೆ ಹೊಡೆಯೋ ಕೆಲಸಕ್ಕೆ ಯಾವುದೇ ಲೇಬರರ್ಸು ಸಿಗ್ತಾ ಇಲ್ಲ. ಅದನ್ನ ಹೆಂಗೆ ಸುಲಭ ಮಾಡೋದು? ಆಮೇಲೆ ಏನಾಗುತ್ತೆ ಅಂತಂದ್ರೆ ಒಂದು ಲೇಬರ್ ಸಿಗದೆ ಇರೋದು, ಇನ್ನೊಂದು ನಮಗೆ ಒಂದು ಎಕರೆ ಕಳೆ ಹೊಡೆಸ್ಬೇಕಂದ್ರೆ ಸಿಂಗಲ್ ಬುರುಡೆಯಲ್ಲಿ ಎರಡು ದಿನ ಆಗೋಗ್ಬಿಡುತ್ತೆ. ಸೊ ಟೈಮ್ ಜಾಸ್ತಿ ಆದಾಗ ಒಂದು ಐದು ಹತ್ತು ಎಕರೆ ಇರೋರು ಅಡಿಕೆ ಕುಯ್ಲು ಮಾಡಿಸ್ಬೇಕಾಗ್ಲಿ, ಸ್ಪ್ರೇ ಮಾಡ್ಬೇಕಾಗ್ಲಿ ನಮ್ಗೆ ಫಾಸ್ಟಾಗಿ ಆಗ್ಬೇಕು ಕೆಲಸ. ಒಂದು ಹತ್ತಿಪ್ಪತ್ತು ದಿವಸ ಮುಂಚೆ ಪ್ಲಾನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಷ್ಟೊಂದು ಕಡೆ ಮಳೆಗಾಲ ಇರುತ್ತೆ, ಮಳೆ ಕಾಯಬೇಕು. ಸೊ ನಾನು ಯೋಚಿಸಿದ್ದೇನಪ್ಪ ಅಂತಂದ್ರೆ ಒಂದು ಮನುಷ್ಯನ ಶ್ರಮ ಕಡಿಮೆ ಇರಬೇಕು, ಕೆಲಸ ತುಂಬ ಫಾಸ್ಟಾಗಿ ಸಾಗಬೇಕು. ಈ ನಿಟ್ಟಿನಲ್ಲಿ ಯೋಚಿಸಿದಾಗ ನಮ್ಮ ಚೀಫ್ ಮಿನಿಸ್ಟರ್ ಆಗಿದ್ದ ಕುಮಾರಸ್ವಾಮಿ ಅವರು ಅವ್ರ ಫಾರ್ಮ್ ಹೌಸಲ್ಲಿ ಒಂದು ಸಿಂಗಲ್ ಬುರುಡೆದು ಒಂದು ಪುಷ್ ಕಾರ್ಟಲ್ಲಿ ಒಂದು ಕಳೆ ಹೊಡೆಯೋ ಯಂತ್ರನ ಇಟ್ಕೊಂಡಿದ್ರು. ಅದನ್ನ ನೋಡಿದ ತಕ್ಷಣನೇ ಇದರಲ್ಲಿ ಒಂದು ಎಕರೆ ಹೊಡಿಬೇಕಾದ್ರೆ ನಾಲ್ಕೈದು ದಿವಸ ಆಗ್ಬೋದು ತಳ್ಕೊಂಡು, ಇದಕ್ಕೇನಾದ್ರೂ ಮಾಡಿ ಅಕ್ಕಪಕ್ಕ ಎರಡು ಬುರುಡೆ ಹಾಕ್ಬಿಟ್ರೆ ಒಂದಡಿ ಕಟ್ಟಾಗೋದು ಮೂರಡಿ ಆಗಿಬಿಡುತ್ತೆ. ಸೊ ಕೆಲಸ ಫಾಸ್ಟ್ ಆಗುತ್ತಲ್ಲ ಅಂತ ಒಂದು ಆಲೋಚನೆ ಬಂತು. ಅದನ್ನ ಒಂದು ವರ್ಷ ಆದ್ಮೇಲೆ ನಾನು ಕಾರ್ಯರೂಪಕ್ಕೆ ತಂದೆ. ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಆ ಕಡೆ ಈ ಕಡೆ ಒಂದು ಮೂರ್ನಾಲ್ಕು ಬುರುಡೆ ಹಾಕಿ ಸ್ಟಾರ್ಟ್ ಮಾಡಿದೆ. ಅದು ನೋಡಿ ಇವಾಗ ನಿಮಗೆ ತೋರಿಸ್ತೀವಿ.
ಸೊ ಇದೇನಾ ಅದು?
ಹಾ, ಇದೇನೆ ಅದು.
ಏನಿದು
ಇಲ್ಲಿ ಬಂದ್ಬಿಟ್ಟು ನಿಮಗೆ ಟ್ರಾಲಿ ಮೌಂಟೆಡ್ ಬ್ರಷ್ ಕಟರ್ ಅಂತ ಇದು. ಇದನ್ನ ನೀವು ತುಂಬಾ ಸುಲಭವಾಗಿ, ನಾನಿಲ್ಲಿ ನೋಡಿ ಎರಡೇ ಬೆರಳಲ್ಲಿ ಕೈಯಲ್ಲಿ ಹಿಡಿತೀನಿ, ಎರಡೇ ಬಯ ಬೆರಳಲ್ಲಿ ಇದನ್ನ ಮೇಲೆ ಕೆಳಗಡೆ ಮಾಡ್ತಾ ಇದ್ದೀನಿ, ಮುಂದೆ ಹಿಂದೆ ತಳ್ತಾ ಇದ್ದೀನಿ. ಅಷ್ಟು ಸುಲಭ ಇದೆ. ಇದೊಂದು ಹತ್ತರಿಂದ ಹನ್ನೆರಡು ಕೆ ಜಿ ಬಂದ್ರು ನಾನು ಬಳಸ್ತಾ ಇರೋದು ಒಂದು ನೂರು ಗ್ರಾಮು ಎಫರ್ಟ್ ಅಷ್ಟೇನೆ, ಅಷ್ಟು ಸುಲಭ ಇದೆ. ಇಲ್ಲಿ ನೋಡಿ, ಇದು ನಾವು ಆಟೋಮ್ಯಾಟಿಕ್ ಥ್ರಾಟಲ್ ಅಂತ ಕೊಡ್ತೀವಿ. ಇಂಜಿನ್ ಸ್ಟಾರ್ಟ್ ಆದ್ಮೇಲೆ ನೀವು ಇದನ್ನ ಎಷ್ಟಕ್ಕೆ ಬೇಕಾದ್ರೂ ಎಳಿಬಹುದು, ಅಲ್ಲಿಗೆ ಬಿಟ್ಬಿಡುತ್ತೆ ಇದು. ನೀವು ಪದೇ ಪದೇ ಪ್ರೆಸ್ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಬೇಕಾದಾಗ ಇದನ್ನ ಈ ಲಿವರ್ನ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ಇದನ್ನ ಎರಡು ಕೈಯಲ್ಲಿ ಇಲ್ಲಿ ಇಂಜಿನ್ನ ಸ್ಟಾರ್ಟ್ ಮಾಡ್ಕೊಂಡು ಹಿಂಗೆ ಎಳೆದ್ರೆ ಸ್ಟಾರ್ಟ್ ಆಗತ್ತೆ. ಸುಮ್ಮನೆ ಹಿಂಗೆ ಪುಷ್ ಮಾಡ್ಕೊಂಡು ಹೋಗೋದು ಅಷ್ಟೇನೆ. ಸೊ ಇಲ್ಲಿ ನೀವು ಮೂರು ಬುರುಡೆ ನೋಡ್ತಾ ಇರೋದ್ರಿಂದ ಇದನ್ನ ರೊಟೇಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಮೂರು ಒಟ್ಟಿಗೆ ಹಿಂಗೆ ರೊಟೇಟ್ ಆಗತ್ತೆ. ಮೂರು ಬುರುಡೆನು ಒಟ್ಟಿಗೆ ರೊಟೇಟ್ ಆಗೋದ್ರಿಂದ ನಿಮ್ಗೆ ಕೆಲಸ ತುಂಬಾ ಫಾಸ್ಟ್ ಆಗತ್ತೆ. ಸೊ ಯಾಕಂದ್ರೆ ಇದು ಇಷ್ಟು ಅಗಲ ಕಟ್ ಆಗತ್ತೆ, ಆಯ್ತಾ? ಸೊ ಇದರಲ್ಲಿ ನಿಮ್ಗೆ ಎರಡು ದಿನದ ಆಳ್ ಕೂಲಿ ಹಾಗೂ ಪೆಟ್ರೋಲು ಮತ್ತೆ ತುಂಬಾ ಸುಲಭ. ಹೆಣ್ಣಾಳ ಕೈಲೇ ಸ್ಟಾರ್ಟ್ ಮಾಡಿಕೊಟ್ರು ಆಗೋಗ್ಬಿಡುತ್ತೆ. ಸೊ ತುಂಬಾ ಸುಲಭವಾಗಿ ಇದರಲ್ಲಿ ಕೆಲಸ ಆಗತ್ತೆ. ಇವಾಗ ಇನ್ನೊಂದು, ಇದು ಮೂರು ಬುರುಡೆ ಅನ್ನೋದು ಸಮತಟ್ಟಾದ ಪ್ರದೇಶ, ಬಯಲ್ಸೀಮೆ ಅಥವಾ ಯಾರ ತೋಟ ಹೆಚ್ಚು ಕಮ್ಮಿ ಫ್ಲಾಟ್ ಇದೆಯೋ ಒಂದ್ ಮೂರಡಿ ಅಂತ ಜಾಗಕ್ಕೆ ಇದು ತುಂಬಾ ಸುಲಭವಾಗಿ ಕೆಲಸ ಆಗತ್ತೆ. ಉಬ್ಬು ತಗ್ಗು ಇರುತ್ತೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ. ಏನಾಗುತ್ತೆ, ತೋಟ ಉಬ್ಬು ತಗ್ಗು ಇರುತ್ತೆ, ಅಂತ ಜಾಗಕ್ಕೆ ಇದು ಎರಡು ಬುರುಡೆ, ಒಂದರಿಂದ ಇನ್ನೊಂದು ಅಂತ. ಎಲ್ಲರೂ ಏನ್ ಅನ್ಕೋತಾರೆ, ಮುಂದಿಂದು ಕಟ್ಟಾದ್ಮೇಲೆ ಹಿಂದಿಂದು ಯಾಕೆ ಅಂತ ಅನ್ಕೋತಾರೆ ಎಲ್ಲರೂ, ಅಲ್ವಾ? ಸೊ ಆದ್ರೆ ಇದು ಎರಡು ಬುರುಡೆ ಏನಕ್ಕೆ ಕೊಟ್ಟಿರೋದಂದ್ರೆ ಇದು ಎರಡು ಅಡಿ ಒಟ್ಟಿಗೆ ಕಟ್ಟಾಗತ್ತೆ. ಆಮೇಲೆ ಇದನ್ನ ಮೇಲೆ ಕೆಳಗಡೆ ಮಾಡ್ಕೊಂಡು ನಾವು ಈ ತರ, ಸೊ ಇದನ್ನ ಮೇಲೆ ಕೆಳಗಡೆ ಮಾಡ್ಕೊಂಡು ಆ, ನಾವು ಲೆಫ್ಟ್ ಟು ರೈಟ್ ಹೊಡಿತೀವಿ. ಮೇಲೆ ಕೆಳಗಡೆ ಏನೇ ಉಬ್ಬು ತಗ್ಗು ಇದ್ರು ಲೆಫ್ಟ್ ಟು ರೈಟ್ ಹಿಂಗ್ ಟರ್ನ್ ಮಾಡ್ಕೊಂಡು ಹೊಡಿತೀವಿ. ಹಾಗಾಗಿ ಇದರಲ್ಲಿ ನಿಮ್ಗೆ ಕೆಲಸ ತುಂಬಾ ಫಾಸ್ಟ್ ಆಗತ್ತೆ. ಈ ಎರಡು ಬುರುಡೆದನ್ನ ಯಾವ ರೈತರ ಅವಶ್ಯಕತೆ ಇದೆಯೋ, ಎಲ್ಲಿ ಗಾಡಿ ಹೋಗೋದೇ ಇಲ್ಲ ಅನ್ನುವಂಥ ಜಾಗಕ್ಕೆ ಹೆಗಲ್ ಮೇಲೆ ಹಾಕೊಂಡ್ ಬೇಕಾದ್ರೂ ಹೊಡಿಬಹುದು. ಹೆಗಲ್ ಮೇಲೆ ಹಾಕೊಂಡು ಹೊಡೆದಾಗ ತುಂಬಾ ಕೆಲಸ ಫಾಸ್ಟ್ ಆಗತ್ತೆ. ನಿಮ್ಗೆ ಆಳ್ ಕೂಲಿ ಉಳಿತಾಯ, ಪೆಟ್ರೋಲ್ ಉಳಿತಾಯ ಎರಡು ತುಂಬಾ ಚೆನ್ನಾಗಾಗತ್ತೆ.
ಏನೇನು ಇದನ್ನ ಕಳೆಯಲ್ಲಿ ತೆಗಿಬೋದು?
ಇದರಲ್ಲಿ ನೀವು ಕಾಂಗ್ರೆಸ್ ಗಿಡ ಇರ್ಬೋದು, ಹುಲ್ಲಿರ್ಬೋದು, ಅಥವಾ ಯಾವುದೇ ಕಳೆಗಳು, ಒಂದು ನಮ್ಮ ಕಿರುಬೆರಳು ಗಾತ್ರದ ಕಳೆಗಳೆಲ್ಲ ನಮ್ಮ ರೋಪಲ್ಲಿ ಹೊಡಿತೀವಿ. ಅದು ನಾವಿವಾಗ ಕೊಡೋದೆಲ್ಲ ಮೆಟಲ್ ಬ್ರೈಡೆಡ್ ರೋಪ್ ಅಂತ ಹೇಳ್ತೀವಿ. ಅಂದ್ರೆ ಒಳಗಡೆ ಮೆಟಲ್ ಇರುತ್ತೆ, ಆಮೇಲೆ ಹೊರಗಡೆ ಪ್ಲಾಸ್ಟಿಕ್ ಇರುತ್ತೆ. ಅದೇನಪ್ಪ ಆಗತ್ತೆ ಅಂತಂದ್ರೆ ಸವಿಯೋದಿಲ್ಲ, ಕಟ್ಟಾಗೋದಿಲ್ಲ, ಆ ಥರ ರೋಪು. ಸೊ ಹಾಗಾಗಿ ಆ ರೋಪ್ ಸಿಸ್ಟಮ್ ಕೊಡ್ತೀವಿ.
ಸೊ ಈಗ ಇಷ್ಟು ದಿವಸ ಏನು ಬಳಸ್ತಾ ಇದ್ವಿ ಅದನ್ನ ಹೆಗಲ ಮೇಲೆ ಹಾಕೋಬೇಕು ಅಥವಾ ಕಟ್ಕೋಬೇಕು?
ಈ ಸೊಂಟದ ಮೇಲೆ ಹಾಕೊಂಡು ಹೊಡಿಬೇಕು, ವೈಬ್ರೇಷನ್ ಜಾಸ್ತಿ, ಸೌಂಡ್ ಜಾಸ್ತಿ.
ಅದನ್ನು ಅದ್ರ ಹೊರತಾಗಿ ಸ್ಪೆಷಲ್ ಆಗಿ ಮಾಡಿರುವಂಥದ್ದು
ಸ್ಪೆಷಲ್ ಆಗಿ ಗಾಡಿ ಮೇಲೆ ಹಾಕೊಂಡು ಹೊಡೆಯೋದು. ಇದನ್ನ ನೋಡಿ, ನಾವು ಒಂದು ಬೆರಳಲ್ಲಿ ಮೇಲೆ ಕೆಳಗಡೆ ಮಾಡಬಹುದು, ಒಂದು ಬೆರಳಲ್ಲಿ ತಳ್ಳಬಹುದು. ಸೊ ನಮಗೆ ಶ್ರಮ ಕಡಿಮೆ ಆಗ್ಬೇಕು, ಹಣದ ಉಳಿತಾಯ ಆಗ್ಬೇಕು, ಟೈಮಿನ ಉಳಿತಾಯ ಆಗ್ಬೇಕು. ಆ ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂಥದ್ದು ಈ ಪರ್ಟಿಕ್ಯುಲರ್.
ಇದು. ಹೇಗೆ ಸರ್ ಬ್ಯಾಟ್ರಿಯಾ ಚಾರ್ಜ್ ಹೆಂಗೆ ಇದು?
ಇದು ಬಂದ್ಬಿಟ್ಟು ಟೂ ಸ್ಟ್ರೋಕ್ ಎಂಜಿನ್ ಇವಾಗ ಹಾಕಿರೋದು. ಮುಂದಿನ ದಿನಗಳಲ್ಲಿ ಇದಕ್ಕೆ ಫೋರ್ ಸ್ಟ್ರೋಕ್ ಎಂಜಿನ್ ಆಗಬಹುದು ಅಥವಾ ಬ್ಯಾಟ್ರಿ ಆಗಬಹುದು, ಏನ್ ಬೇಕಾದ್ರೂ ಮಾಡಬಹುದು. ಯಾಕಂದ್ರೆ ಇದ್ರಲ್ಲಿ ಗಾಡಿ ಇರೋದ್ರಿಂದ ನಾವು ಸೆಂಟ್ರಲ್ಲಿ ಬ್ಯಾಟ್ರಿ ಕೊಟ್ಬಿಟ್ಟು ಒಳ್ಳೆ ಎಲೆಕ್ಟ್ರಿಕ್ ಮೋಟರ್ ಹಾಕ್ಬಿಟ್ರೆ ಇದು ಈಸಿಯಾಗಿ ಬ್ಯಾಟ್ರಿಗೂ ಕನ್ವರ್ಟ್ ಆಗುತ್ತೆ.
ಈ
ಇ ವಿ ಆಗುತ್ತೆ ಖಂಡಿತ.
ಓಕೆ
ಆ್ಯಂಡ್ ಮುಂದೆ ಬೇಕಾದ್ರೆ ಸೋಲಾರ್ ಬೇಕಾದ್ರೂ ಇದರಲ್ಲಿ ಮಾಡೋ ನಮ್ಮಲ್ಲಿ ಪ್ಲಾನ್ ಇದೆ.
ಓಕೆ
ಯಾಕಂದ್ರೆ ಇಲ್ಲೇನೆ ಸೋಲಾರ್ ಪ್ಯಾನೆಲ್ ಬಂದ್ಬಿಟ್ರೆ ತಲೆ ಮೇಲೆ, ಸೊ ಅದು ಕಂಟಿನ್ಯೂಸ್ ಚಾರ್ಜಿಂಗ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅದು ನಮ್ಮಲ್ಲಿ ಮುಂದೆ ಮಾಡ್ತಾ ಇದೀವಿ.
ಓಕೆ
ನೆಕ್ಸ್ಟ್ ಇದರಲ್ಲಿ ಕಳೆ ಹೊಡೆಯೋ ಯಂತ್ರ ಆಯ್ತು. ಆದ್ರೆ ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಸಣ್ಣ ಹಿಡುವಳಿದಾರ ಏನ್ ಮಾಡ್ಬೇಕು ಅಂತ.
ಹ್ಞೂ
ಇವಾಗ ಈ ಫೋಟೋದಲ್ಲಿ ನೀವು ನೋಡಬಹುದು, ಒಬ್ಬ ರೈತನಿಗೆ ಈ ತರ ಕಳೆ ಹೊಡೆಯೋ ಮೋಟ್ರು ಇಟ್ಕೊಂಡಿರ್ತಾರೆ, ಡಿಗ್ಗರು ಇಟ್ಕೊಂಡಿರ್ತಾರೆ ಗುಂಡಿ ಹೊಡಿಯಕ್ಕೆ, ಗಿಡ ನೆಡಕ್ಕೆ, ಚೈನ್ಸಾ ಇಟ್ಕೊಂಡಿರ್ತಾರೆ, ಸ್ಪ್ರೇ ಪಂಪ್ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಸೊ ಎಲ್ಲದಕ್ಕೂ ನಾಲ್ಕು ಮೋಟ್ರ್ ಆಯ್ತು, ಆಯ್ತಾ?
ಹ್ಞೂ
ನಾಲ್ಕು ಮೋಟ್ರ್ ಅಂದ್ರೆ ನಾಲ್ಕು ಮೋಟ್ರಿಗೆ ನಾ ಅಷ್ಟು ಕಾಸ್ಟು ಪ್ಲಸ್ ಮೈಂಟೆನೆನ್ಸು.
ಹ್ಞೂ
ಯಾಕಂದ್ರೆ ಎಲ್ಲದು ವರ್ಷ ಪೂರ್ತಿ ಯಾವುದು ಯೂಸ್ ಆಗೋದಿಲ್ಲ. ಬೇಸಿಗೆಯಲ್ಲಿ ಚೈನ್ಸಾ ಯೂಸ್ ಆಗುತ್ತೆ, ಮಳೆಗಾಲದಲ್ಲಿ ಪಂಪ್ ಯೂಸ್ ಆಗುತ್ತೆ, ಅದಕ್ಕೆ ಮುಂಚೆ ನಾವು ಕಳೆ ಹೊಡೆಯೋ ಕಳೆ ಹೊಡೆಯೋ ಯಂತ್ರ ಯೂಸ್ ಆಗುತ್ತೆ. ಸೊ ನಮಗೆ ಅದ್ರ ಮೈಂಟೆನೆನ್ಸ್ ಜಾಸ್ತಿ ಆಗುತ್ತೆ ಯೂಸ್ ಮಾಡಿ ಇಟ್ಬಿಟ್ರೆ. ಒಂದೇ ಎಂಜಿನಲ್ಲಿ ಅಟ್ಯಾಚ್ಮೆಂಟ್ ಆಗಿ ನಾವು ನಾಲ್ಕು ಫಂಕ್ಷನ್ ಕೊಡ್ತಾ ಇದೀವಿ. ಅಂದ್ರೆ ಚೈನ್ಸಾ ಅಟ್ಯಾಚ್ಮೆಂಟ್ ಕೊಡ್ತೀವಿ, ನಮ್ಮ ಕಳೆ ಹೊಡೆಯೋ ಯಂತ್ರಕ್ಕೆ ಚೈನ್ಸಾ ಅಟ್ಯಾಚ್ಮೆಂಟ್ ಹಾಕೊಂಡು ಚೈನ್ಸಾವಾಗಿ ಯೂಸ್ ಮಾಡ್ಕೊಳ್ಳಿ.
ಹ್ಞೂ
ಸೊ ಯಾವ ರೈತರಿಗೆ ಹಣದ ಉಳಿತಾಯ ಮಾಡಬೇಕು, ನಾನು ಸ್ವಲ್ಪ ನಟ್ಟು ಬೋಲ್ಟು ತೆಗೆದು ಫಿಟ್ ಮಾಡ್ಕೊಡ್ತೀನಿ ಅನ್ನೋದಕ್ಕೆ ಆಲ್ ಇನ್ ಒನ್ ನಾವು ಎಕ್ವಿಪ್ಮೆಂಟ್ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಹೌದು, ಓಕೆ. ಅದು ಯಾವಾಗ ಇದಾಗುತ್ತೆ ಸರ್?
ಇವಾಗ ಇದರಲ್ಲೇ ಗುಂಡಿ ಹೊಡೆಯೋ ಯಂತ್ರ ಆಲ್ರೆಡಿ ಮಾಡಾಗಿದೆ, ಅದು ತಗೋಬಹುದು.
ಹ್ಞೂ ಹ್ಞೂ
ಚೈನ್ಸಾ ಬೇಕಂತಂದ್ರೆ ಅದನ್ನು ಬುಕಿಂಗ್ ತಗೊಂಡು ಅದನ್ನು ಕೊಡ್ತೀವಿ, ಸ್ಪ್ರೇ ಪಂಪ್ನು ಕೊಡ್ತೀವಿ, ಬುಕಿಂಗ್ ತಗೋತೀವಿ ಅಷ್ಟೇ, ಸ್ವಲ್ಪ ದಿನಗಳಲ್ಲೇ ಮಾಡ್ಕೊಟ್ಬಿಡ್ತೀವಿ ಅದು.
ಓಕೆ. ಈಗ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದ್ರೆ ಎಲ್ಲಿಗೆ ಬರಬೇಕು ರೈತ?
ಸೊ ನಮ್ಮ ನಂಬರ್ ಇದೆಯಲ್ಲ ಇಲ್ಲಿ nine six zero six one four two five two zero seven two five nine three five zero four eight seven ಈ ನಂಬರ್ ಸಂಪರ್ಕಿಸಿದ್ರೆ ನಾವು ಈ ಎಕ್ವಿಪ್ಮೆಂಟ್ಸ್ ಆಲ್ ಓವರ್ ಇಂಡಿಯಾ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ,
ಸೊ ಯಾರು ಬೇಕಾದ್ರೂ ಬುಕ್ ಮಾಡಿ ತಗೋಬಹುದು. ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದು ನಿಮಗೆ ಧನ್ಯವಾದಗಳು. ತಮ್ಗೆ ಏನೇ ಪ್ರಶ್ನೆ ಇದ್ರು ನನಗೆ ಕೇಳಿ ಈಗ.
thank you so much.